ನಮಸ್ತೆ ಸ್ನೇಹಿತರೆ ಎಲ್ಲರೂ, ಇವತ್ತು ಫುಲ್ಲು ಗಾಳಿಗೆ ಇಟ್ಕೊಂಡೈತೆ. ಬೆಳಿಗ್ಗೆ ಎಷ್ಟು ಎಂಟೂವರೆಯಿಂದನೇ ಮಾವಿನ ಹಣ್ಣು ತಂದಿದ್ದೆ ಅಪ್ಪಾಜಿಗೆ ಒಂದು ಎರಡನೇ ಕಟ್ಟೆ. ಇದಕ್ಕೆ ಟೊಮೆಟೊ ಬೇಡ, ಹನ್ನೆರಡು ಅಂತೂ ಇದ್ದಾವೆ. ಒಂಥರ ಗಂಟೆ ಹೂವು ಟೈಪ್ ಬಿಡ್ತತಿದು, ಸೇಮ್ ಗಂಟೆ ಯಾವ ರೀತಿ ಇರುತ್ತೋ. ವಾಪಸ್ ಕಳ್ಳಿ ಗಿಡ ಇವೆಲ್ಲ ಬಸವನ ಹುಳು ಅಂತೀವಿ, ಬಸವಣ್ಣನೂ ಅಂತೀವಿ. ನೋಡಿ ಎಷ್ಟು ಚೆನ್ನಾಗಿ ನಾವು ಇಲ್ಲಿ ಬಿಚ್ಚಿ ಕೆದ್ರಕೊಂಡು ಒಟ್ಟಿಗೆ ಏನಾದರೂ ಹಾಕೊಂಡು ಹೋಗೋಣ ಅಂತಂದು ಅಪ್ಪಗೆ ಒಂದು ಸ್ವಲ್ಪ ಸೂರ್ಯ ಇವಾಗ ಹೊರಗೆ ಬಿದ್ದದ. ನಮಸ್ತೆ ಸ್ನೇಹಿತರೆ ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ ಬಯಲುಸೀಮೆ ಹುಡುಗಿ. Welcome to new vlog. ಇವತ್ತೇನೇನು ಸಮಾಚಾರ ಅಂದರೆ, ಇವತ್ತು ನಮ್ಮ ಅಣ್ಣರು ಕುರಿಯಕ್ಕೆ ಬರೋಕ್ಕೆ ಸಮಸ್ಯೆ ಅಂದರೆ ಏನೂ ಇಲ್ಲ. ಸ್ವಲ್ಪ ಹೊಲದ್ದು ಬೇಸಾಯ ಮಾಡ್ಕೊಂಡು ಎಳೆದು ಭಾಳ ಅಂದರೆ ಎಳೆದು ಏನಿರುತ್ತೆ ಎಲ್ಲ ಎಲ್ಲ ಐತೆ. ಅದಕ್ಕೆ ಇವತ್ತು ನಾನು ಬರ್ತಾಯಿದ್ದು ಕುರಿಯೋಕ್ಕೆ. ಎಲ್ಲ ನಮ್ಮ ಅಜ್ಜಿಯವರು ಬಂದಿದ್ದಾರೆ. ನಮ್ಮ ಕುರಿಗಳೆಲ್ಲ ಇಲ್ಲಿ ಹೋಗಕತ್ತಿದಾವೆ ನೋಡಿ. ಮೇವಾಗೈತಂತಂದ್ರು ಒಂದು ಸ್ವಲ್ಪ ಅವಕ್ಕೂ ಜಂಬ ಬಂದ್ಬಿಟ್ಟೈತೆ. ಸೊ ಇವತ್ತು ನಾನು ಟೋಪಿನ ಮೇಂಟೈನ್ ಮಾಡೋದು ಭಾಳ ಕಷ್ಟ ಐತೆ. ಏನು ರಸ್ತೆ ಬರುವಾಗಂತ ಹಿಂಗೆ ಎಗ್ಗೆಗ್ರಿಕೊಂಡು ಗಾಳಿಗೆ ಹೋಗ್ತೈತೆ ಹೋಗ್ತೈತೆ. ಸ್ನಾನ ಬೇರೆ ಮಾಡಿದ್ನ, ಅದಕ್ಕೆ ಕೂದಲು ಹಂಗೆ ಬಿಟ್ಕೊಂಬಂದಿದ್ದೀನಿ. ಅಜ್ಜರೆಲ್ಲ ತಲೆ ಕೆಟ್ಕೊಂಡು ಹೋಗ್ರಿ ಅಂತಾರೆ ಅಡವಿ ಒಳಗೆ. ನಾನು ಒಂಥರ ನೋಡೋಣ ಏನಾಗುತ್ತೆ ಅಂತ. ನಾನು ಯಾವತ್ತೂ ಜಾಸ್ತಿ ಇದು ಮಾಡಿಲ್ಲ, ಅಂದರೆ ಇವತ್ತು ಬಿಟ್ಕೊಂಡಿದ್ದೀನಿ, ನೋಡಬೇಕು. ಯಾವಾಗ ಇವಾಗ ಬಂದೇನೋ ಮೆತ್ಕೊಳ್ತವೇನೋ ನನಗಂತೂ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಾ? ಈ ಅಡವಿ ಒಳಗೆ ಯಾಕೆ ಕೂದಲು ಬಿಟ್ಕೊಂಡು ಹೋಗ್ಬಾರ್ದು ಅಂತ ನನಗೂ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಹೇಳಿ, ವಿಚಾರ ತಿಳಿಸಿ. ಸೊ ನಮ್ಮ ಗ್ಯಾಂಗ್ ಎಲ್ಲ ಇಲ್ಲಿ ಬರ್ತದ ನೋಡಿ, ಇಲ್ಲೆಲ್ಲ ಇದಾವೆ, ಎಷ್ಟು ನೀಟಾಗಿ ಬರ್ದಾಕತ್ತದೆ ಎಲ್ಲ. ಸೊ ಎಳಕ್ಲೆಲ್ಲ ಆಗೈತೆ ನೋಡಿ, ಇಲ್ಲೆಲ್ಲ ಎಳಕ್ಲು ಹೆಂಗಾಗ್ತಿದೆ. ಇನ್ನೂ ಆಗಬೇಕು, ಯಾಕಂದರೆ ಭಾಳ ಕುರಿ ನಮ್ಮ ಹತ್ರ, ಅಂದರೆ ನಮ್ಮ ಊರಲ್ಲಿ ಭಾಳ ಕುರಿಗಳು ಅದಾವೆ ಸುತ್ತಮುತ್ತ. ಹಾಗಾಗಿ ಹೆಂಗಿಲ್ಲ ಅಂದರೂ ಇವು ಎಳಕ್ಲು ಸಾಲ್ಟೇಜ್ ಬರುತ್ತೆ. ಅದಕ್ಕೆ ಇನ್ನು ಮಳೆ ಬರಬೇಕು, ನೋಡಬೇಕು ಮಳೆ ಬರುತ್ತಾ ಬಿಡುತ್ತಾ ಅಂತ ಅಂದು. ಸೊ ಲಾಗ್ ಯಾಕೆ ಮಾಡಿಲ್ಲ ಏನು ಕತೆ ಅಂತಂದು ನಾನು ಯಾವಾಗ ನಾ ಫ್ರೀ ಇದ್ದಾಗ ಹೇಳ್ತೀನಿ. ಸೊ ಇವಾಗ ಡೈಲಿ ಲಾಗ್ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಅವಾಗವಾಗ ಹಾಕ್ತಿರ್ತೀನಿ, ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಇವತ್ತು ನಾನು ಹಿಂಗೆ ಕಾಣ್ತಾಯಿದ್ದೀನಿ ನೋಡಿ, ಚೆನ್ನಾಗಿದ್ದೀನಿ. ನನಗೆ ನಾನು ಚೆನ್ನಾಗಿದ್ದೀನಿ, ಯಾರಿಗೇನು ಚೆನ್ನಾಗಿದ್ದೀನೋ ಇಲ್ಲ ನನಗೆ ಗೊತ್ತಿಲ್ಲ. ಆಕಾಶ ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ನೋಡಿ. ಫುಲ್ ಗಾಳಿ ಫ್ರೆಂಡ್ಸ್, ನನ್ನ ಟೋಪಿ ನೋಡಿ ಫುಲ್ ಜರುಗ್ ಜರುಗ್ ಹೋಗುತ್ತೆ. ಇವತ್ತು ಸಮಸ್ಯೆ ಅಂದರೆ ಅದನ್ನ ಹೆಂಗೆ ಮೇಂಟೈನ್, ಅಡವಿ ಒಳಗೆ ಹೆಂಗೋ ಮೇಂಟೈನ್ ಮಾಡ್ತೀನಿ, ರಸ್ತೆಗೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಬೈಕು ವೆಹಿಕಲ್ಸ್ ಎಲ್ಲ ಬರ್ತಿರ್ತವೆ, ಹೆಂಗೆ ಇಟ್ಕೊಳಕ್ಕಾಗಲ್ಲ, ಹೊಡಿಯೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ನನ್ನದಾಗಿರೋದು.
ಇವತ್ತು ಫುಲ್ಲು ಗಾಳಿಗೆ ಇಟ್ಕೊಂಡೈತೆ. ಬೆಳಿಗ್ಗೆ ಎಷ್ಟು ಎಂಟೂವರೆಯಿಂದನೇ ಗಾಳಿ ಸ್ಟಾರ್ಟ್ ಆಗೈತೆ. ಮಳೆ ಮೋಡ ಹಂಗೆ ಆಗ್ತೈತೆ, ಹಂಗೆ ತೆಗಿತದ. ಸೂರ್ಯ ಬರ್ತದನೆ ಮುಣುಗ್ತದೆ, ಮುಣುಗ್ತಿಲ್ಲ, ಮೋಡ ಅಡ್ಡ ಆಗ್ತೈತೆ ಸೂರ್ಯನಿಗೆ. ನೋಡಿ ಫುಲ್ ಗಾಳಿ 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 ಸಖತ್ತೈತೆ. ವಾತಾವರಣ ಒಂಥರ ಕೂಲ್ ವೆದರ್ ಆಗೈತವೆ. ಹಕ್ಕಿಗಳಿಲ್ಲೆಲ್ಲೋ ಚಿಮ್ಮಕತ್ತೆ, ಇದು ಇಲ್ಲ ಹೋಗ್ತದೆ. ರೌಂಡ್ ಹಾಕಿದ್ರು ಕಾಣಿಸ್ತಿಲ್ಲ. ಗಾಳಿ ಮಾತ್ರ ಕರೆಕ್ಟಾಗಿ ಬೀಸಕತ್ತೈತಿ. ನಮ್ಮ ಮೇಕೆ ಹೋಗಿ ಜಾಲಿ ನೋಡಿ ತಿನ್ನಕತ್ತದ. ಸೇಮ್ ನಮ್ಮ ಆಯಮ್ಮನ ಥರನೇ ಪುಟ್ಟ ಮೇಕೆ ಇದ್ಲು. ಸೊ ಅದಕ್ಕೆ ಅದಕ್ಕೆ ಪುಟ್ಟಿ ಅಂತಾನೆ ಹೆಸರಿಕ್ಕಿದ್ದೀನಿ. ಸೇಮ್ ಕಲರ್, ಕೊಂಬೊಂದು ಚೇಂಜ್ ಆಗ್ತವೆ ಅಷ್ಟೇ. ಅವಳ ಹೇರ್ ಮುಂದಕ್ಕೆ ಬಂದಿದ್ದು, ಇವಳು ಹಂಗಲ್ಲ, ಸ್ವಲ್ಪ ರಿಂಗ್ ಟೈಪ್ ಬರ್ತವೆ, ಮುಂದಕ್ಕೆ ಹೋಗಿರೋ ಅಷ್ಟೇ. ಇವತ್ತಿನ ವಾತಾವರಣ ಪರಿಸರ ನೋಡಿದ್ರೆ ಒಂಥರ ಖುಷಿ ಖುಷಿ. ಈ ಗಾಳಿನಲ್ಲಿ ಬರೋದು ನಾವೇ ಕುತ್ಕೊಂಡು ಹೋಗ್ತೀವಿ ಅನ್ನೋ ಒಂದು ರೇಂಜಿಗಿರುತ್ತೆ. ಗಾಳಿ ನಿಲ್ಲೋಕ್ಕಾಗಲ್ಲ. ಪಂಚಭೂತಗಳಿಗೆ ನಾವು ಸ್ನೇಹಿತರೆ, ಇಲ್ಲಿ ಗೌಡ್ರು ಬೆಳಕು ಕಟ್ಟೆ ಬಂದ್ವಿ. ನಮ್ಮ ಬೇಗ ಅದೇನೋ ಹುಚ್ಚು ಗೊತ್ತಿಲ್ಲ, ಆ ಬೇವಿನ ಮರ ಫೇವ್ರೇಟ್ ಅಂತ ಉಜ್ಜಕ್ಕೆ ಅವಳಿಗೆ. ಇಷ್ಟೊತ್ತು ಉಜ್ಜೋಳು ಇವಾಗ ಮೇವು ಹಾಕ್ತದಾಳೆ. ಅದು ಇಲ್ಲಿ ಬಂದೈತು ಅಂದ್ರೆ ಆ ಮರನ ಮಾತ್ರ ಬಿಡಲ್ಲ, ಉಜ್ಜೆ ಮುಂದಕ್ಕೆ ಹೋಗೋದು. ಕಿವಿ ಉಜ್ಜ ಕಿವಿ ಉಜ್ಜ, ಯಾಕಂದ್ರೆ ಉಣ್ಣೆ ಇರ್ತವಲ್ಲ, ಅದ್ರ ಕಾಟಕ್ಕೆನೆ ಉಜ್ಜುತ್ತವೆ ಅವು. ಮರ ಸಿಗ್ಲಿ ತಂತಿ ಸಿಗ್ಲಿ ಗಡ್ಡೆ ಅದು ನಮ್ಮ ಕುರಿ ಹೋಗೋದು ಹೊಡಿಬೇಕು, ಇಲ್ಲಾಂದ್ರೆ ನಮ್ಮ ಬೈದ್ಬಿಡುತ್ತೆ. ಕರ್ಕಶವಾಗಿರುತ್ತೆ ಮಾತಾಡೋ ಮಾತುಗಳು, ಯಾಕಂದ್ರೆ ಅರ್ರಿ ಅವೆಲ್ಲ ನಾರ್ಮಲ್ ಆಗಿ ಮೆಲ್ಲಕ್ಕೆ ಹೋಗಿದ್ರೆ ಹೋಗಲ್ಲ. ಜೋರಾಗಂದ್ರೆ ಏನ್ ಭೂತಮ್ಮ, ನಮ್ಮ ಭೂತಮ್ಮ ನಾನು ಈಸಿರೋ ನನ್ನ ಕೈಯಾರೆ ಈಸಿದ್ದೆ ಆ ತಾಯಿನ, ಇವ್ರ ತಾಯಿನ ಮಾರಿದ್ವಿ ಗಳ್ಳಿನ. ಈಕಿನ ಅಂತ ನನಗಂತೂ ಸಾಕಾದ ನಂಗೆ ಆಯ್ತು. ಅಲ್ಲಿ ಭೂತಪ್ಪನ ಗುಡಿ ಹತ್ರ ಇದ್ದಿದ್ದು. ಸೊ ಅಲ್ಲಿ ಗಂಟ ಹೋಗ್ತದ ನಮ್ಮ ಗಳ್ಳಿ ನೋಡಿ, ಹೋಗೋದು ಹೆಂಗ್ ಹೋಗ್ತವೆ ಮೇವಾದ ಮಣ್ಕೆ. ಅವು ಗಿಡಗಳಿಗೆ ಬೇಕು, ಮೇಕೆಗಳಿಗೆಲ್ಲ ಗಿಡ ಬೇಕು, ಇವಕ್ಕೆ ಹುಲ್ ಬೇಕು. ನೋಡಿ ಸಮಸ್ಯೆ ಅಂದ್ರೆ ಸಮಸ್ಯೆ ಆಗುತ್ತೆ ನಮಗೆ. ಈಗ ತಿರ್ಕೊಂತವೆ, ಮೊದಲು ತಿರ್ಕೊಂತವೆ, ತಿರ್ಕೊಂತವೆ ಗಾಳಿ ಫ್ರೆಂಡ್. ಸ್ನೇಹಿತರೆ, ಮಾವಿನ ಹಣ್ಣು ತಂದಿದ್ದೆ, ಅಪ್ಪಾಜಿಗೊಂದು ಕೊಟ್ಟೆ, ನಾನೊಂದು ತಿಂತಾ ಇದ್ದೀನಿ. ನಮ್ಮ ಮೇಕೆಗಳೆಲ್ಲ ಇಲ್ಲಿ ಮೇಯಕತ್ತದ. ನೆನ್ ಬರ ಹೋಗ್ತೀವಿ. ನಮ್ಮ ಡ್ಯಾಡಿ ಮಾವಿನ ತೋಟನ ಇಲ್ಲಿ ಬಿಸಾಕ್ತು, ನಾನು ಅಲ್ಲಿ ಬಿಸಾಕಿದ್ದೀನಿ. ಅಲ್ಲಿ ಎಲ್ಲೋ ಕಲರ್ ಕಾಣ್ತೈತೆ ನೋಡಿ.
ನಮ್ಮ ಕುರಿ ತಿನ್ನುತ್ತೇನೋ ಬಂದು, ಮೋಸ್ಟ್ಲಿ ತಿನ್ಬೋದು, ತಿಂದೇನೋ ಇರ್ಬೋದು, ಗೊತ್ತಿಲ್ಲ. ಇವತ್ತು ಒಂದ್ಸರಿ ಎರಡು ಮರಿ ಇದ್ದಿತ್ತು, ಪಾಪ ಉಚ್ಕೊಂಬಿಟ್ಟದಾಳೆ ಯಾತೋ ತಿಂದು. ಇದು ಗೌಡ್ರು ಎರಡನೇ ಕ ಎರಡನೇ ಕಟ್ಟೆ. ಇದಕ್ಕೆ ಟಪ್ಟೆಣ್ಣೆ ಹಾಕಿದ್ರು ಒಂದ್ಸರಿ, ಎಲ್ಲ ಹಸನು ಮಾಡಿಬಿಟ್ಟಿದ್ದಾರೆ. ಇವಾಗ ಏನಾಗ್ತಾರೆ ಗೊತ್ತಿಲ್ಲ. ಆ ಕಡೆ ಮೂರನೇ ಕಟ್ಟೆ ಆ ಜಬ್ಬಿ ಗಿಡ ಕಾಣುತ್ತಲ್ಲ, ಅದು ನಮ್ಮ ಕುರಿಗಳೆಲ್ಲ ಹಾಕಿದ್ದಾರೆ. ನೋಡ ಮತ್ತೆ ಬೇಸರ ಮಾಡಿದ್ದಾರೆ. ನಾವಂತಲ್ಲ, ಮಸ್ತ್ ಜನ ಹೊಡಿತಾರೆ ಇಲ್ಲೆಲ್ಲ. ಇದು ನಾರ್ಮಲ್ಲು. ನಮ್ಮ ಕುರಿಗಳೆಲ್ಲ ಓಟಕ್ಕೆ ಹರ್ಕೊಂಡು ಮೇಯಕತ್ತಿದ್ದಾವೆ. ಅಪ್ಪ ಯಾವಾಗಲೂ ಹರ್ಕೊಂಡು ಮೇಯ್ತವೆ, ಹೊಡ್ಕೊಂಡು ಮೇಯ್ತವೆ ಅಂತಂದು ಬೈತಿರುತ್ತೆ. ಸ್ನೇಹಿತರೆ, ನೋಡಿ ಗುಂಪೆ ಐತಿ. ಒಂದು ಏನಿಲ್ಲ ಅಂದರೂ ಒಂದು ಹದಿಮೂರು ಬೇಡ, ಹನ್ನೆರಡು ಅಂತೂ ಇದ್ದಾವೆ. ಎರಡು ಎರಡು ನಾಲ್ಕು, ಎರಡು ಆರು, ಎರಡು ಎಂಟು, ಎರಡು ಹತ್ತು, ಹನ್ನೆರಡು, ಹದಿಮೂರು. ಎಸ್, ಹದಿಮೂರು ಇದ್ದಾವೆ. ಅವೇನು ಹುಡ್ಕಕತ್ತದೋ ನನಗೂ ಗೊತ್ತಾಗ್ತಿಲ್ಲ. ಈ ನೆಲದಲ್ಲಿ ಏನು ಸಿಗ್ತದೋ ಅದು ಗೊತ್ತಿಲ್ಲ. ಮೋಸ್ಟ್ಲಿ ನಮ್ಮ ಕುರಿ ಮೇಕೆ ಇದಾವಲ್ಲ, ಉಣ್ಣೆ ತಿನ್ನಕ್ಕೆ ಬಂದದಾವ, ಅವು ಅಲ್ಲದಾವೆ. ಸ್ನೇಹಿತರೆ, ಅಲ್ಲೊಂದು ಪಕ್ಷಿ ಎಷ್ಟು ಚೆನ್ನಾಗಿ ಕುರಿ ಮೇಲೆ ಕುತ್ಕೊಂಡಿದೆ ನೋಡಿ. ಗೊರ್ವಂಕ ಅನ್ಸುತ್ತೆ ಅದು. ಫುಲ್ಲು ಕರಿ ಕರ್ರಗೈತೆ, ಅದ್ರ ಮೇಲೆ ಬಂದು ಕುತ್ಕೊಂತು. ಮೂರಿದಾವೆ, ಅಲ್ಲೊಂದಿದೆ, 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 ಮೂರು ಬಂದಿದ್ದಾವೆ ಇವಾಗ. ನಮ್ಮ ಮೇಕೆ ಕುರಿ ಎಲ್ಲ ಇನ್ನೊಂದು ರೌಂಡ್ ಇಲ್ಲೇ ಹಾಕಿಸಿದ್ವಿ. ಆಗ ಅಲ್ಲಿ ಒಂದು ಸ್ವಲ್ಪ ಕಟ್ಟೆ ಹತ್ರ ನೀರಿದ್ದು ಕುಡಿಸ್ಕೊಂಬಂದು ಹಂಗೆಸೆ ಬಿಟ್ಕೊಂಡು ತಿರ್ಗಾ ಹಿಂಗೆಸೆ ಮತ್ತೆ ಬಂದೆ. ಅಪ್ಪಾಜಿ ಏನೋ ಆಗೋ ಅಲ್ಲಿ ಬರ್ತಿದ್ದಂಗೆ ಅದಾರೆ. ನಾನು ಇಲ್ಲೇ ಹೊಡಿತೀನಿ, ಅತ್ಲಾಗ ಇನ್ನೇನು ಬಿಡಲ್ಲ, ಇಲ್ಲೇ ಮೇಯ್ತವೆ, ರೌಂಡ್ ಹಾಕಿಸ್ತೀವಿ ಅಷ್ಟೆ. ಸ್ನೇಹಿತರೆ, ಇದು ಗಂಟಿ ಬಳ್ಳಿ ಅಂತನೋ ಅಂತೂ ಅಪ್ಪಯ್ಯ, ನನಗೆ ಗೊತ್ತಿಲ್ಲ. ಒಂಥರ ಗಂಟೆ ಹೂವು ಟೈಪ್ ಬಿಡ್ತತಿದು. ಸೇಮ್ ಗಂಟೆ ಯಾವ ರೀತಿ ಇರುತ್ತೋ ಆ ಥರ. ಎಷ್ಟು ಚೆನ್ನಾಗಿದಾವೆ ನೋಡಿ ಫ್ಲವರ್ಸು, ಹೂಗಳು ಎಲ್ಲ. ಇದೇನೋ ಇದಕ್ಕೆ ಮೋಸ್ಟ್ಲಿ ಇದೇನೋ ಗಿಡ ಇರಬೇಕು, ಸೀಗುಣ್ಸೆದು ಅನ್ಸುತ್ತೆ. ಅದಕ್ಕೆ ಹತ್ಕೊಂಡ್ಬಿಟ್ಟೈತೆ ಅದು. ಸೀಗುಣ್ಸೆ ಮರ ಇರ್ಬೇಕು ಮೋಸ್ಟ್ಲಿ, ಅದಕ್ಕೆಲ್ಲ ಬಳ್ಳಿ ಹತ್ಕೊಂಡ್ಬಿಟ್ಟೈತೆ ಇದು. ಮೊಗ್ಗು ಚೆನ್ನಾಗದಾವ ಈಗ ಇಲ್ಲಿ ಬಿಟ್ಟಿದಾವೆ ನೋಡಿ. ಇದು ಮೊಗ್ಗೆ, ಇನ್ನು ತಿರ್ಗಾ ಇದು ಮೊಗ್ಗೆ ಎಷ್ಟು ಚೆನ್ನಾಗಿದೆ. ಗ್ರೀನ್ ಗ್ರೀನ್ ಹಸಿರು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ.
ಅಲ್ಲಿ ಲಂಟನ್ ಬೇರೆ ಐತೆ. ಲಂಟನ್ ಹೂವು ಇನ್ನೊಂದು ಸ್ವಲ್ಪ ದಿನ ಹೋಗ್ಬೇಕು. ಎಲ್ಲ ಚಿಗುರು ಹಾಕಿದಾವೆ ನೋಡಿ, ಚಿಗುರ್ತದವೆ. ಇಲ್ಲ ಇಲ್ಲೇ ಮುಗ್ಬಿಟ್ಟು ಹೂವು ಅರಳ್ತವೆ. ಎಲ್ಲ ಇಲ್ಲ ಖಾಲಿಯಾಗಿದ್ದಾವೆ. ಸ್ನೇಹಿತರೆ, ಇದು ಪಾಪಸ್ಕಳ್ಳಿ ಗಿಡ. ಇವೆಲ್ಲ ಪಾಪಸ್ಕಳ್ಳಿನ ಹಣ್ಣು ನೋಡಿ, ಹೂವುಗಳೆಲ್ಲ ಅರಳಿದಾವೆ. ಇದು ಮೊಗ್ಬಿಡ್ತೈತೆ. ಇವೆಲ್ಲ ಮೊಗ್ಬಿಟ್ಟಾಲೆ ಇದಾಗ್ಬಿಟ್ಟದವೆ. ಇದು ನಮ್ಮ ಕಡೆಗೆ ಪಾಪಸ್ಕಳ್ಳಿ ಗಿಡ ಅಂತ ಕರೀತಾರೆ. ಪಾಪಚಿ ಹಣ್ಣು ಚೆನ್ನಾಗಿರ್ತವೆ. ನಿಮ್ಮ ಕಡೆಗೆ ಏನಂತ ಕರೀತಾರೋ ಗೊತ್ತಿಲ್ಲ, ಕಮೆಂಟ್ ಹಾಕಿ ನೋಡೋಣ. ನಮ್ಮ ಬಯಲುಸೀಮೆಗೆ ಆಲ್ಮೋಸ್ಟ್ ಅಲ್ಲೆಲ್ಲ ಪಾಪಚಿ ಪಾಪಚಿ ಹಣ್ಣು ಅಂತಲೇ ಕರೆಯೋದು. ಸ್ನೇಹಿತರೆ, ಇದನ್ನು ಬಸವನ ಹುಳು ಅಂತೀವಿ, ಬಸವಣ್ಣನೂ ಅಂತೀವಿ. ನೋಡಿ ಎಷ್ಟು ಚೆನ್ನಾಗಿ ಹೊರಗೆ ಬರಕತ್ತೈತದ. ಡಿಸ್ಟರ್ಬ್ ಮಾಡಬಾರ್ದು. ಸೊ ನಾನು ಸೂಕ್ಷ್ಮವಾಗಿ ಅದು ಮುಟ್ಬಿಟ್ರೆ ಸಾಕು, ಓಡೋಗ್ಬಿಡುತ್ತೆ. ಓಡೋಗಲ್ಲ, ಅದು ಹಂಗೆ ಮುದ್ರಕೊಂಡ್ಬಿಡುತ್ತೆ. ಬೇಡ ಅಂತ ಬೇಕಾದ್ರೆ ನೋಡೋಣ. ನೋಡಿ, ಈ ಕಣ್ಣು ಒಳಗೆ ಹೋಗುತ್ತೆ. ಚಿಕ್ಕ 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 ಮುಟ್ಟಿದ್ರೆ ಸಾಕು ಅಷ್ಟೆ. ಇದ್ರಾಗ ಹೆಂಗೆ ಅವು ಕಂಫರ್ಟ್ ಝೋನಾಗಿ ಇದಾಗ್ತಾವ ಗೊತ್ತಿಲ್ಲ. ನೋಡಿ, ಈ ಥರ ಇದೆ ಇದು. ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ ಇದು, ಒಂಥರ ಡಿಫ್ರೆಂಟಾಗಿ. ಅದನ್ನು ಬಿಟ್ಬಿಡೋಣ ಪಾಪ. ಅಲ್ಲಿ ನೋಡಿ ಸ್ನೇಹಿತರೆ, ಕಾಗೆಗಳು ಇವಾಗ ಜಸ್ಟ್ ನಮ್ಮ ಪುಟ್ಟಿ ಏನದಾಳ ಕಿವಿ ಎತ್ತಿ ಎತ್ತಿ ತಿನ್ನುವಂತು. ಎಷ್ಟು ಚೆನ್ನಾಗಿ ನೋಡಿ ತಿಂತದವೆ. ಇನ್ನು ಎರಡು ಕಾಗೆ ಇನ್ನೊಂದು ಸ್ವಲ್ಪ ಇದ್ದು ಹೋದ್ವು ಬಾಲೆ. ನೋಡಿ ಸ್ನೇಹಿತರೆ, ಅಲ್ಲಿ ಎಷ್ಟು ಚೆನ್ನಾಗಿ ನವಿಲು ಬಿಚ್ಚಿ ಕೆದ್ರಕೊಂಡು ಇದು ಮಾಡ್ತೈತೆ. ನಾನು ನೋಡೈತೆ ಇಲ್ಲ ಗೊತ್ತಿಲ್ಲ. ಸೊ ಇವಾಗ ನಾನು ನೋಡ್ತು ಅಂದ್ಕೊತೀನಿ. ಇವಾಗ ಮುದ್ರಕೊಂಡು ಮುದ್ರಕೊಳುತ್ತೆ ಗೊತ್ತಿಲ್ಲ. ಸ್ನೇಹಿತರೆ, ಮನೆ ಹತ್ರ ಬಂದಿದ್ದೆ. ಒಂದು ಸ್ವಲ್ಪ ಹೊಟ್ಟಿಗೆ ಏನಾದರೂ ಹಾಕೊಂಡು ಹೋಗೋಣ ಅಂತಂದು ಅಪ್ಪಗೆ ಒಂದು ಸ್ವಲ್ಪ ಮಂಡಕ್ಕಿ ತಗೊಂಡಿದ್ದೀನಿ. ನಾನು ಒಂದು ಸ್ವಲ್ಪ ಫ್ರೈಡ್ ರೈಸ್ ತಂದು ಡಬ್ಬದ ಹತ್ರ ಒಂದು ಸ್ವಲ್ಪ ನಾವು ಅಂದರೆ ನಮ್ಮ ಹುಡುಗರೆಲ್ಲ ನಾವು ತಿಂದ್ವಿ. ಹುಡುಗರೆಲ್ಲ ಅಲ್ಲಿ ನೋಡಿ, ಇವನು ಇದನ್ನು ಕಟ್ಕೊಂಡಿದ್ದಾನೆ ಟೋಪಿ ಥರ, ಇದನ್ನೇನೋ ಅಂತಾರೆ. ಸೊ ನಮ್ಮ ಸಿದ್ದಪ್ಪ ಇಲ್ಲಿ ಏನೋ ಮಾಡ್ತಿದ್ದಾನೆ. ನಮ್ಮ ನೆನಪಮ್ಮ ನೋಡು, ನೆನಪಮ್ಮ ದೈವಿ ಫ್ರೆಂಡ್ಸ್, ಇವಳು ಅಂತ ಸ್ಮೆಲ್ ಕೊಡ್ತಾಳೆ ಗೊತ್ತಾ ದೈವಿ ಅಂದಾಗ. ದೈವಿ ದೈವಿ ಇಲ್ಲೋಡೆ ಇಲ್ಲೋಡೆ ದೈವಿ ಇಲ್ಲೋಡೆ. ಸೊ ಇವಾಗ ನಾನು ಹೋಗ್ತಾ ಇದ್ದೀನಿ. ಅಣ್ಣ ಬರಲಿಲ್ಲ, ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಅವನಿಗೂ ಕೆಲಸ ಐತೆ ಒಂದು ಸ್ವಲ್ಪ ಮನೆ ಹತ್ರ, ಅದಕ್ಕೆ ಇನ್ನೇನು ಮನೆಗೆ ಹೊಡ್ಕೊಂಡು ಹೋಗ್ತೀವಿ. ನಮ್ಮ ಸೂರ್ಯ ಇವಾಗ ಹೊರಗೆ ಬಿದ್ದದನ್ನು ನೋಡಿ, ಇಷ್ಟೊತ್ತು ತಕನೇ ಇರಲಿಲ್ಲ.